ಯಾರೂ ಸಮೀಪಿಸಲಾರದಂಥ ತೇಜೋಮಯವಾದ ಬೆಳಕಿನಲ್ಲಿ ವಿರಾಜಮಾನನಾಗಿರುವ ನಮ್ಮ ತಂದೆಯಾದ ದೇವರಿಗೆ ನಮ್ಮ ಕರ್ತನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಪ್ರಿಯರೇ, ಈ ದಿನ ಓದಿರುವಂಥ ವಾಕ್ಯ ಭಾಗದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಮಾನವನಾಗಿ ಈ ಲೋಕಕ್ಕೆ ಅವತರಿಸಿ ಬಂದಾಗ ಆಕಾಶದಲ್ಲಿ ಒಂದು ವಿಶೇಷವಾದ ನಕ್ಷತ್ರ ಕಾಣಿಸಿಕೊಂಡು ಮೂಡಣ ದೇಶದ ಜ್ಞಾನಿಗಳನ್ನು ಕರ್ತನಾದ ಯೇಸು ಕ್ರಿಸ್ತನ ಬಳಿಗೆ ನಡೆಸಿರುವುದನ್ನು ಓದಿ ಕೇಳಿಸಿಕೊಂಡಿದ್ದೇವೆ. ಈ ದಿನ ಈ ನಕ್ಷತ್ರದ ಕುರಿತು ಆಲೋಚನೆ ಮಾಡುತ್ತಾ ಈ ನಕ್ಷತ್ರ ನಮಗೆ ಕಲಿಸಿಕೊಡುವಂಥ ಆತ್ಮಿಕ ಪಾಠಗಳೇನು ಎಂಬುದಾಗಿ ಒಂದೊಂದಾಗಿ ಧ್ಯಾನ ಮಾಡುತ್ತಾ ಮುಂದೆ ಸಾಗೋಣ. ಪ್ರಿಯರೇ, ಮೊದಲನೇದಾಗಿ ಈ ನಕ್ಷತ್ರ ಯೇಸು ಕ್ರಿಸ್ತನ ಕುರಿತು ಸಾಕ್ಷಿ ಕೊಡುವಂಥ ನಕ್ಷತ್ರವಾಗಿತ್ತು ಎಂಬುದನ್ನು ದೇವರ ವಾಕ್ಯದಲ್ಲಿ ಗಮನಿಸುತ್ತೇವೆ. ಯಾರು ಯೇಸು ಕ್ರಿಸ್ತನನ್ನು ತಮ್ಮ ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿಕೊಂಡು ರಕ್ಷಣೆ ಹೊಂದಿದ್ದಾರೋ ಆ ಎಲ್ಲ ದೇವಜನರನ್ನ ನಕ್ಷತ್ರಗಳಿಗೆ ಹೋಲಿಸಿರುವುದನ್ನು ದಾನಿಯೇಲ ಪ್ರವಾದನೆ ಗ್ರಂಥ 12ನೇ ಅಧ್ಯಾಯ 3ನೇ ವಚನ, ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 16ನೇ ವಚನ ಮತ್ತು ಪ್ರಕಟಣೆ ಪುಸ್ತಕ 1ನೇ ಅಧ್ಯಾಯ 20ನೇ ವಚನಗಳಲ್ಲಿ ನಾವು ಕಾಣಬಹುದಾಗಿದೆ. ಪ್ರಿಯರೇ, ಈ ನಕ್ಷತ್ರ ಆ ದಿನ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಮನುಷ್ಯನಾಗಿ ಅವತರಿಸಿ ಬಂದಾಗ ಮೂಡಣ ದೇಶದಲ್ಲಿದ್ದ ಜ್ಞಾನಿಗಳನ್ನು ಯೇಸು ಕ್ರಿಸ್ತನು ಇದ್ದಂಥ ಸ್ಥಳಕ್ಕೆ ನಡೆಸುವುದಕ್ಕಾಗಿ ಆಕಾಶದಲ್ಲಿ ಕಾಣಿಸಿದ ವಿಶೇಷವಾದ ನಕ್ಷತ್ರವಾಗಿತ್ತು. ಆ ದಿನ ಈ ವಿಶೇಷವಾದ ನಕ್ಷತ್ರ ಲೋಕ ರಕ್ಷಕನೂ ರಾಜಾಧಿರಾಜನೂ ಆಗಿರುವ ಯೇಸು ಕ್ರಿಸ್ತನ ಜನನದ ಕುರಿತು ಪ್ರಕಟಿಸುತ್ತಾ ಜ್ಞಾನಿಗಳನ್ನು ಯೇಸು ಕ್ರಿಸ್ತನ ಬಳಿಗೆ ನಡೆಸುವುದಕ್ಕಾಗಿ ಹೇಗೆ ಆಕಾಶದಲ್ಲಿ ಕಾಣಿಸಿಕೊಂಡಿತೋ ಅದೇ ಪ್ರಕಾರ ರಕ್ಷಣೆ ಹೊಂದಿರುವ ದೇವರ ಮಕ್ಕಳಾದ ನಾವು ಕೂಡ ಈ ಲೋಕದಲ್ಲಿ ನಕ್ಷತ್ರಗಳಂತೆ ಹೊಳೆಯುತ್ತಾ ನಾಶನ ಮಾರ್ಗದಲ್ಲಿ ಸಾಗಿ ಹೋಗುತ್ತಿರುವ ಮಾನವರನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಬಳಿಗೆ ಕರೆತಂದು ಅವರನ್ನು ರಕ್ಷಿಸಬೇಕು ಎಂಬುದಾಗಿ ಈ ನಕ್ಷತ್ರ ನಮಗೆ ಆತ್ಮೀಕ ಪಾಠವನ್ನು ಕಲಿಸಿಕೊಡುವಂಥದ್ದಾಗಿದೆ. ಇನ್ನು ಎರಡನೇದಾಗಿ, ಈ ನಕ್ಷತ್ರ ಮೂಡಣ ದೇಶದ ಜ್ಞಾನಿಗಳನ್ನು ಯೇಸು ಕ್ರಿಸ್ತನ ಬಳಿಗೆ ನಡೆಸಬೇಕೆಂದರೆ ಈ ನಕ್ಷತ್ರ ಜ್ಞಾನಿಗಳ ಗಮನವನ್ನು ತನ್ನ ಕಡೆಗೆ ಆಕರ್ಷಿಸಬೇಕಿತ್ತು. ಹಾಗಾದರೆ ಈ ನಕ್ಷತ್ರ ಮೂಡಣ ದೇಶದ ಜ್ಞಾನಿಗಳ ಗಮನವನ್ನು ತನ್ನ ಕಡೆಗೆ ಯಾವ ರೀತಿಯಾಗಿ ಆಕರ್ಷಿಸಿತು ಎಂಬುದಾಗಿ ಒಂದು ವೇಳೆ ನಾವು ಆಲೋಚನೆ ಮಾಡುವುದಾದರೆ, ಮೊದಲನೇದಾಗಿ ಆ ನಕ್ಷತ್ರದ ಬೆಳಕು ಹಾಗೂ ಆ ನಕ್ಷತ್ರದ ಚಲನೆ. ಪ್ರಿಯರೇ, ಈ ನಕ್ಷತ್ರದ ಬೆಳಕು ಇತರ ನಕ್ಷತ್ರಗಳಿಗಿಂತ ಪ್ರತ್ಯೇಕವಾಗಿತ್ತು, ಪ್ರಕಾಶಮಾನವಾಗಿತ್ತು. ಆಕಾಶ ಕಾಯಗಳ ಅಧ್ಯಯನ ಮಾಡುವ ಜ್ಞಾನಿಗಳು ಇಂಥ ನಕ್ಷತ್ರವನ್ನು ಎಂದೂ ಕಂಡಿರಲಿಲ್ಲ. ಇನ್ನು ಎರಡನೇದಾಗಿ, ಈ ನಕ್ಷತ್ರದ ಚಲನೆ ವಿಶೇಷವಾಗಿತ್ತು. ಸಾಮಾನ್ಯವಾಗಿ ನಕ್ಷತ್ರಗಳ ಚಲನೆ ಹೇಗಿರುತ್ತದೆ ಎಂಬುದು ನಮ್ಮೆಲ್ಲರಿಗೂ ಗೊತ್ತು. ಸುಮಾರು ರಾತ್ರಿ 9 ಗಂಟೆ ಸಮಯದಲ್ಲಿ ನಾವು ಆಕಾಶವನ್ನು ವೀಕ್ಷಿಸುವುದಾದರೆ ಈ ನಕ್ಷತ್ರಗಳು ನಮ್ಮ ಬಲಗಡೆಯಲ್ಲಿ ಉದಯವಾಗುವಂತೆ ಭಾಸವಾಗುತ್ತವೆ. ಒಂದು ವೇಳೆ ನಾವು ಮಧ್ಯರಾತ್ರಿಯಲ್ಲಿ 12 ಅಥವಾ 1 ಗಂಟೆಗೆ ಆಕಾಶವನ್ನು ನೋಡುವುದಾದರೆ ಅದೇ ನಕ್ಷತ್ರ ನಮ್ಮ ತಲೆಯ ಮೇಲೆ ಕಾಣಿಸುತ್ತದೆ. ಇನ್ನು ಒಂದು ವೇಳೆ ನಸುಕಿನ ಸಮಯದಲ್ಲಿ ಅದೇ ನಕ್ಷತ್ರ ನಾವು ಗಮನಿಸುವುದಾದರೆ ನಮ್ಮ ಎಡಗಡೆಯಲ್ಲಿ ಮುಳುಗಿ ಹೋಗುವಂತೆ ಭಾಸವಾಗುತ್ತದೆ. ಇದು ಸಾಮಾನ್ಯವಾಗಿ ನಕ್ಷತ್ರಗಳ ಚಲನೆಯಾಗಿರುತ್ತದೆ. ಆದರೆ ಯೇಸು ಕ್ರಿಸ್ತನನ್ನು ಸೂಚಿಸುವ ನಕ್ಷತ್ರದ ಚಲನೆ ಇತರ ನಕ್ಷತ್ರಗಳ ಹಾಗೆ ಸ್ವಾಭಾವಿಕವಾಗಿರಲಿಲ್ಲ. ಅದರ ಚಲನೆ ವಿಶೇಷವಾಗಿತ್ತು. ಆ ನಕ್ಷತ್ರ ಜ್ಞಾನಿಗಳ ಗಮನವನ್ನು ಆಕರ್ಷಿಸುವವರೆಗೂ ಒಂದೇ ಸ್ಥಳದಲ್ಲಿ ನಿಂತಿದ್ದು, ಜ್ಞಾನಿಗಳು ಆ ನಕ್ಷತ್ರದ ಕುರಿತು ಅಧ್ಯಯನ ಪ್ರಾರಂಭಿಸುತ್ತಿದ್ದಂತೆ ಈ ನಕ್ಷತ್ರ ನಿಧಾನವಾಗಿ ಬೆತ್ಲೆಹೇಮಿನ ಕಡೆಗೆ ಚಲಿಸುವುದಕ್ಕೆ ಪ್ರಾರಂಭಿಸಿತು. ಈ ರೀತಿಯಾಗಿ ಆ ನಕ್ಷತ್ರ ಜ್ಞಾನಿಗಳ ಗಮನವನ್ನು ಆಕರ್ಷಿಸಿತು. ಪ್ರಿಯರೇ, ನಾವು ಕೂಡ ಈ ಲೋಕದಲ್ಲಿದ್ದರೂ ಈ ಲೋಕಾನುಸಾರವಾಗಿ ಜೀವಿಸದೆ, ಈ ಲೋಕದ ಜನರ ಹಾಗೆ ನಡೆಯದೆ, ಲೋಕದಿಂದ ಪ್ರತ್ಯೇಕಿಸಲ್ಪಟ್ಟವರಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನನ್ನು ಲೋಕಕ್ಕೆ ತೋರಿಸಿಕೊಡುವ ಪವಿತ್ರವಾದ ಬೆಳಕಿನ ಜೀವಿತವನ್ನು, ಫಲಭರಿತವಾದ ಜೀವಿತವನ್ನು ಜೀವಿಸುವವರಾಗಬೇಕು. ಜ್ಞಾನೋಕ್ತಿಗಳ ಪುಸ್ತಕ 11ನೇ ಅಧ್ಯಾಯ 30ನೇ ವಚನದಲ್ಲಿ, ಧರ್ಮಾತ್ಮನ ಫಲ ನೀತಿಯ ವೃಕ್ಷ, ಜ್ಞಾನಿಯು ಆತ್ಮಗಳನ್ನು ಆಕರ್ಷಿಸುವನು ಎಂಬುದಾಗಿ ದೇವರ ವಾಕ್ಯದಲ್ಲಿ ತಿಳಿಸಿರುವಂತೆ ನಾವು ಕೂಡ ನಕ್ಷತ್ರಗಳಂತೆ ಹೊಳೆಯುವವರಾಗಿ ನಮ್ಮ ಒಳ್ಳೆಯ ಕ್ರಿಯೆಗಳಿಂದ, ನಮ್ಮ ನೀತಿಯ ಫಲಗಳಿಂದ ಲೋಕದ ಮಾನವರನ್ನು ಆಕರ್ಷಿಸುತ್ತಾ ಕೆಲವರನ್ನಾದರೂ ನಿತ್ಯವಾದ ಬೆಂಕಿಯಿಂದ ಎಳೆದು ರಕ್ಷಿಸಿ ಕರ್ತನ ಬಳಿಗೆ ನಡೆಸುವಂತವರಾಗೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತಹ ನಮ್ಮ ಪರಲೋಕದ ತಂದೆಯಾದ ದೇವರೇ, ಈ ಸುಂದರವಾದಂಥ ಉದಯ ಕಾಲದಲ್ಲಿ ನಿನ್ನ ವಾಕ್ಯದ ಮುಖಾಂತರವಾಗಿ ನಮ್ಮೊಟ್ಟಿಗೆ ಮಾತಾಡುತ್ತಾ ಬಂದಂಥ ವಿಧಾನಕ್ಕಾಗಿ ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಆ ದಿನ ಮೂಡಣ ದೇಶದ ಜ್ಞಾನಿಗಳನ್ನ ನಿನ್ನ ಬಳಿಗೆ ನಡೆಸುವುದಕ್ಕಾಗಿ ಆಕಾಶದಲ್ಲಿ ವಿಶೇಷವಾದಂಥ ನಕ್ಷತ್ರ ಕಾಣಿಸಿಕೊಂಡ ಹಾಗೆ ಈ ದಿನ ಲೋಕದಲ್ಲಿ ನಾಶನ ಮಾರ್ಗದಲ್ಲಿ ದಾಟಿ ಹೋಗುತ್ತಿರುವಂಥ ಅನೇಕ ಜನರನ್ನ ನಿನ್ನ ಬಳಿಗೆ ನಡೆಸುವುದಕ್ಕಾಗಿ ನಮ್ಮನ್ನ ಬೆಳಕುಗಳನ್ನಾಗಿ, ನಕ್ಷತ್ರಗಳನ್ನಾಗಿ, ಜ್ಯೋತಿರ್ಮಂಡಲಗಳಂತೆ ಈ ಲೋಕದಲ್ಲಿ ಇಟ್ಟಿದ್ದಿ. ಅದಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಈ ವಾಕ್ಯಗಳನ್ನು ಕೇಳಿಸಿಕೊಳ್ಳುತ್ತಿರುವಂಥ ಪ್ರಿಯರೆಲ್ಲರೂ ತಾವಿರುವಂಥ ಸ್ಥಳಗಳಲ್ಲಿ ಬೆಳಕಾಗಿ, ಗುರುತುಗಳಾಗಿ, ಸಾಕ್ಷಿಗಳಾಗಿ ಜೀವಿಸುತ್ತಾ ಅನೇಕರನ್ನ ನಿನ್ನ ಬಳಿಗೆ ತರುವಂಥ ಸಾಕ್ಷಿಯ ಜೀವಿತವನ್ನ ಜೀವಿಸುವಂಥ ಸೌಭಾಗ್ಯಕ್ಕೆ ನಡೆಸು. ಈ ದಿನದ ನಮ್ಮೆಲ್ಲ ಸೇವಾ ಕಾರ್ಯಗಳನ್ನು ಆಶೀರ್ವಾದ ಮಾಡು. ನೀನು ಮಹಿಮೆ ಹೊಂದು. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.